ಇವತ್ತಿನ ಚರ್ಚೆ ವಿಷಯ ಇಷ್ಟೇ, ಕರ್ನಾಟಕದ ಪಾಲು ನಮಗೆ ಸಿಗ್ತಾ ಇದೆಯಾ ಇಲ್ವಾ, ಅಥವಾ ದಕ್ಷಿಣದ ರಾಜ್ಯಗಳ ಪಾಲು ನಮಗೆ ಸಿಗ್ತಾ ಇದೆಯಾ ಇಲ್ವಾ? ಕರ್ನಾಟಕ, ಕನ್ನಡಿಗರು, ಕರ್ನಾಟಕದವರು ಕಷ್ಟಪಟ್ಟು ದುಡಿಯೋದು, ಉತ್ತರದ ರಾಜ್ಯಗಳು ಕೂತ್ಕೊಂಡು ತಿನ್ನೋದಾ? ಒಂದು ಪ್ರಶ್ನೆ ಇದೆ ಇಲ್ಲಿ. ಆ ಥರ ತಿಂತಾ ಇದ್ದಾರಾ ಅವರು? ಉತ್ತರದ ರಾಜ್ಯಗಳಿಗೆ ಒಂದು ನ್ಯಾಯ, ದಕ್ಷಿಣದ ರಾಜ್ಯಗಳಿಗೆ ಒಂದು ನ್ಯಾಯ ಅಂತ ಇದೆಯಾ? ಎರಡನೇ ಪ್ರಶ್ನೆ. ಏನೇ ವಿಷಯ ಬರಲಿ, ಜನಸಂಖ್ಯಾ ನಿಯಂತ್ರಣ ಅಂತ ಬಂತು, ದಕ್ಷಿಣದ ರಾಜ್ಯಗಳು ಅಳವಡಿಸ್ಕೊಂಡ್ವು ಜನಸಂಖ್ಯೆ ಕಂಟ್ರೋಲ್ ಮಾಡಬೇಕು ಅಂಥೇಳಿ. ಉತ್ತರದ ರಾಜ್ಯಗಳು ಓತಪ್ರೋತ, ಹೇಗೆ ಬೇಕೋ ಹಾಗೆ ಜನಸಂಖ್ಯೆ ಹೆಚ್ಚಳ ಕೂಡ ಆಯಿತು. ಯಾರು ಲಂಗು ಲಗಾಮ್ ಏನಿಲ್ಲ ರಾಜ್ಯಗಳು, ಹೇಳೋರು ಕೇಳೋರು ಯಾರೂ ಇಲ್ಲ, ಜಾಸ್ತಿ ಮಾಡ್ಕೊಂಡು ಕೂತ್ಕೊಂಡ್ರು. ನಿಯಮಗಳೆಲ್ಲವೂ ದಕ್ಷಿಣದ ರಾಜ್ಯಗಳಿಗೆ ಕಡ್ಡಾಯ, ಶಿಸ್ತು, ರೂಲ್, ಆರ್ಡರ್. ಉತ್ತರದ ರಾಜ್ಯಗಳಿಗೆ ಇದು ಯಾಕಿಲ್ಲ ಅಂತಾಯಿತು. ಪಾಲಿನ ವಿಚಾರ ಬಂತು, ಜನಸಂಖ್ಯೆ, ಸ್ಥಿತಿಗತಿ, ವಸ್ತುಸ್ಥಿತಿ, ಇದರ ಆಧಾರದ ಮೇರೆಗೆ ಪಾಲು ಮಾಡಬೇಕು, ಜನಸಂಖ್ಯೆ ಕೌಂಟ್ ಮಾಡಬೇಕು, ಸೆನ್ಸಸ್, ಜನಗಣತಿ ಆಗಬೇಕು, ಆಯ್ತಲ್ವಾ? ಜನಗಣತಿನೂ ನಿಂತು ಹೋಯಿತು ಈ ದೇಶದಲ್ಲಿ. ಜನಗಣತಿ ಅಂತ ಆದರೆ ಯಾವ ರಾಜ್ಯದಲ್ಲಿ ಎಷ್ಟು ಜನ ಯಾವ ಥರ ಇದ್ದಾರೆ, ಏನು ಕಥೆ, ಎಲ್ಲ ಒಂದು ಸಮೀಕ್ಷೆ ಕೂಡ ನಡೆಯುತ್ತಲ್ಲ ಅದ್ರ ಜೊತೆಗೇನೆ. ಆ ಪ್ರಕಾರ ಆದಾಗ ಆವಾಗ ಅದು ಬಣ್ಣ ಬಯಲಾಗ್ಬಿಡುತ್ತೆ. ಜನಸಂಖ್ಯೆನೇ ಮಾಡಲ್ಲ ನಾವು. ಇಲ್ಲ ಇಲ್ಲ, ಹಳೆ ತೆರಿಗೆ ಪದ್ಧತಿ ಎಲ್ಲ ಸರಿ ಇಲ್ಲ, ಒಂದೊಂದು ಚೆಕ್ ಪೋಸ್ಟ್ಗೂ ಒಂದೊಂದು ಲೆಕ್ಕಾಚಾರ, ಒಬ್ಬೊಬ್ಬ ಲಂಚ ತಿಂತಾನೆ, ಅದು ಇದು ಎಲ್ಲ ಸೇರಿ GST ಅಂತ ಮಾಡಿಬಿಡೋಣ ನಾವು. GST ಅಂತ ಮಾಡಿಬಿಟ್ರೆ ಆಯ್ತಪ್ಪ, ಹೌದು ಅಗ್ರಿ, ಸ್ವಲ್ಪ ಸ್ವಲ್ಪ ನಷ್ಟ ಆಗುತ್ತೆ ನಿಮಗೆ, ಆ ನಷ್ಟವನ್ನು ನಾವು ನಿಮಗೆ ರಾಜ್ಯಗಳಿಗೆ ಕಟ್ಕೊಡ್ತೀವಿ. ಇದು ಒಂದು ಸೂತ್ರ ಆಯಿತು. ಎಸ್, GST. ನೋಟೆಲ್ಲ ಸರಿ ಇಲ್ಲ ರೀ, ಕಪ್ಪು ಹಣ ಹಾಗೀಗಾಗ್ಬಿಟ್ಟಿದೆ, ಹೀಗಾಗಿದೆ, ನೋಟ್ ಬ್ಯಾನ್ ಮಾಡಿಬಿಡೋಣ, ಎಲ್ಲ ಕಂಟ್ರೋಲ್ ಮಾಡಿಬಿಡ್ತೀವಿ. ಒಂದು 5-6 ಲಕ್ಷ ಕೋಟಿಯಷ್ಟು ಕಪ್ಪು ಹಣ ಇರಬಹುದು ನಮ್ಮ ದೇಶದಲ್ಲಿ, ಅದನ್ನು ರೆಡಿ ಮಾಡಿಬಿಡ್ತೀವಿ. ಅದು 99.999999% ಬಂದ್ಬಿಡ್ತು, ಅದ್ರ ಬಗ್ಗೆನೂ ಚಕಾರ ಇಲ್ಲ. ಹಣಕಾಸು ಶಿಫಾರಸುಗಳು ಚೆಕ್ ಮಾಡ್ಬೇಕು ನೀವು ಇದನ್ನು. ಹಣಕಾಸು ಆಯೋಗದ ಶಿಫಾರಸುಗಳು 14th finance commission ಅದೇನು ಹೇಳಿತ್ತು, 15th ಏನು ಹೇಳ್ತಾ ಇದೆ, ಈ ಲೆಕ್ಕಾಚಾರಕ್ಕೆ ಬಂದಾಗಲೂ ಕೂಡ ಅಲ್ಲೂ ನಮ್ಮ ರಾಜ್ಯಕ್ಕೆ ನಷ್ಟ. ಇಲ್ಲಿ ಪ್ರಶ್ನೆ ಏನು ಬರ್ತಿದೆ ಅಂತ ಹೇಳಿದ್ರೆ, ಹೌದ್ರಿ, ದೇಶ ಅಂದಾಗ ಎಲ್ಲ ಕಡೆ ಒಂದೇ ಥರ ಇರಲ್ಲ. ಒಂದು ರಾಜ್ಯ ತುಂಬ ಚೆನ್ನಾಗಿರಬಹುದು, ಒಂದು ರಾಜ್ಯ ಅಲ್ಲಿನ ಸಂಪನ್ಮೂಲಕ್ಕೆ ಅನುಗುಣವಾಗಿ ಚೆನ್ನಾಗಿಲ್ಲದೇ ಇರಬಹುದು. ಹಾಗಾಗಿ ಚೆನ್ನಾಗಿರುವ ಭಾಗದಿಂದ ಚೆನ್ನಾಗಿಲ್ಲದೇ ಇರುವ ಒಂದು ಪ್ರದೇಶಕ್ಕೆ ನಾವು ಹಣಕಾಸಿನ ನೆರವನ್ನು ಕೊಡಬೇಕಾಗತ್ತೆ. ಸೊ ಅವಾಗೇನಾಗುತ್ತೆ, ದೇಶದಲ್ಲಿ ಒಂದು ಸಮಾನತೆ ಸಿಗುತ್ತೆ. ಹೌದೌದು. ಹಾಗಾಗಿ ನಾವು ಎರಡನೇ ಕಟ್ತಾ ಇದ್ದೀವಿ ರೀ, ಎರಡನೇ ರಾಜ್ಯ ಇಡೀ ದೇಶದಲ್ಲಿ ಟ್ಯಾಕ್ಸ್ ಹೈಯೆಸ್ಟ್ ಕಟ್ತಾ ಇರೋದ್ರಲ್ಲಿ ಮಹಾರಾಷ್ಟ್ರ ಬಿಟ್ಟರೆ ನಾವೇ. ಎಸ್, ಅಗ್ರಿ. ಹಾಗೆ ಹೇಳಿದ ಮೇಲೆ ಉತ್ತರ ಪ್ರದೇಶಕ್ಕೋ ಬಿಹಾರಕ್ಕೋ ಜಾರ್ಖಂಡ್ಗೋ ಕೊಡ್ತೀವಿ ಅಂದರೆ ಏನ್ರಿ ತಪ್ಪು? ಯಾಕ್ರಿ ಸಿಟಿ ಅವ್ರಿಗೆ? ಒಂದು ಕ್ವಶನ್ ಇದೆ ಅಲ್ವಾ? ಇದನ್ನು ಉದಾಹರಣೆಗಳಲ್ಲಿ ಯಾರೋ ಹೇಳ್ತಾ ಇದ್ರು, ಎಲ್ಲ ಸುಮ್ಮನೆ ಹಾಗೆ ಕಿವಿಗೆ ಬಿತ್ತು ನನಗೆ. ಶಿವಾಜಿನಗರಕ್ಕೂ ಸದಾಶಿವನಗರಕ್ಕೂ ಒಂದೇ ಮಾಡೋಕ್ಕಾಗತ್ತೇನ್ರಿ? ಎಲ್ಲಿ ಹೋಗಿ ನಿಲ್ತಾ ಇದೆ ಈ ಚರ್ಚೆ? ಎಲ್ಲಿ ಹೋಗಿ ನಿಲ್ತಾ ಇದೆ ಈ ಚರ್ಚೆ? ಸದಾಶಿವನಗರದ ಟ್ಯಾಕ್ಸ್ ತೊಗೊಂಡೋಗಿ ಅವರೇ ಅಭಿವೃದ್ಧಿ ಮಾಡ್ಕೊಂಡ್ಬಿಟ್ರೆ ಗೋಲ್ಡನ್ ರೋಡ್ ಆಗ್ಬಿಡ್ತ್ರಿ ಅದು. ಶಿವಾಜಿನಗರಕ್ಕೆ ಗುಜರಿ ರಸ್ತೆ ಬಂದ್ಬಿಡುತ್ತೆ. ವಾವ್ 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 ವಾವ್, ಶಬಾಷ್, ಚಪ್ಪಾಳೆ, ಎಂಥ ಲಾಜಿಕ್ಕು, ಅದ್ಭುತ ಅದ್ಭುತ ಅಂತ. ಹಾಗಲ್ಲ, ಸದಾಶಿವನಗರಕ್ಕೆ ಒಂದು ಅರ್ಹತೆ ಅಂತ ಇರುತ್ತೆ, ಶಿವಾಜಿನಗರಕ್ಕೆ ಒಂದು ಅನಿವಾರ್ಯತೆ ಅಂತ ಇರುತ್ತೆ, ನಿಜ ಅಲ್ವಾ? ಸದಾಶಿವನಗರದವರು ಟ್ಯಾಕ್ಸ್ ಕಟ್ಟಿದ ಮೇಲೆ ಅವ್ರಿಗೆ ಅವ್ರದ್ದು ಅಂತ ಒಂದು ಪಾಲು ಅಂತ ಎನ್ಶೂರ್ ಮಾಡಲಾಗಿರುತ್ತೆ. ವಿಷಯ ಇರೋದಲ್ಲಿ ಅದನ್ನು ಬಿಟ್ಬಿಡ್ತೀವಿ ನಾವು ಮಾತಾಡಬೇಕಾದ್ರೆ, ಚಪ್ಪಾಳೆ ಬೇಕಲ್ಲ ನಮಗೆ. ಸದಾಶಿವನಗರದವರು ಟ್ಯಾಕ್ಸ್ ಕಟ್ಟಿದಾಗ ಅವ್ರಿಗೆ ಕೆಲ ಸೌಲಭ್ಯಗಳ ಬಗ್ಗೆ, ಅವರ ಪಾಲಿನ ಬಗ್ಗೆ ಒಂದು ಎನ್ಶೋರ್ ಇರುತ್ತೆ. ನೋಡ್ರಪ್ಪ, ನೀವು ಕಟ್ತಾ ಇದ್ದೀರಾ, ನಿಮ್ಮ ಪಾಲು ಇಷ್ಟು ಬಂದೇ ಬರುತ್ತಪ್ಪ ನಿಮಗೆ, ಆಯ್ತಪ್ಪ ನೀವು 1 ರೂಪಾಯಿ ಕಟ್ತಾ ಇದ್ದೀರಾ, 4 ಆಣಿ ನಿಮ್ಗೆ ಕೊಡ್ತೀವಿ. ಎಸ್. ಶಿವಾಜಿನಗರ ನೀವು 4 ಆಣಿ ಕಟ್ತಾ ಇದ್ದೀರಾ, 1 ರೂಪಾಯಿ ಕೊಡ್ತೀವಪ್ಪ, ಅವ್ರಿಗೊಂದು ಗ್ಯಾರಂಟಿ ಇರುತ್ತೆ. ಶಿವಾಜಿನಗರಕ್ಕೆ ಕಟ್ಟೋ 4 ಆಣಿಗೆ 1 ರೂಪಾಯಿ ನೀವು ಕೊಟ್ಟ ಮೇಲೆ ತಕರಾರಿಲ್ಲ, ಅದಕ್ಕೆ ಯಾರು ಕೊಡಬೇಡಿ ಅಂತ ಹೇಳಲಿಲ್ಲ. ಸದಾಶಿವನಗರಕ್ಕೆ 1 ರೂಪಾಯಿ ಕಟ್ಟಿದಾಗ 4 ಆಣಿ ಅವ್ರಿಗೆ ವಾಪಸ್ ಬರಬೇಕಲ್ಲ. 4 ಆಣಿನೇ ಕೊಡಲ್ಲ ನಾನು ಕೊಡೋದು 6 ಪೈಸಾ, 5 ಪೈಸಾ, 7 ಪೈಸಾ ಇಟ್ಕೊ ಅಂದರೆ ಸದಾಶಿವನಗರದವ್ರು ಕೇಳೋದು ತಪ್ಪ ಸರಿನಾ? ಲಾಜಿಕ್. ಚಪ್ಪಾಳೆ ಕೇಳ್ತಿಲ್ಲ ಇದು ನಾನು, ವಸ್ತುಸ್ಥಿತಿ ಇದು. ಇಲ್ಲಿ ನಮ್ಮ ರಾಜ್ಯ ಕೇಳ್ತಿರೋದೇನು ಅಂತ ಹೇಳಿದ್ರೆ, ಇಲ್ಲಿ ಆ ಪಕ್ಷ ಈ ಪಕ್ಷ ಅಂತ ಬಿಟ್ಬಿಡ್ರಿ, ನಾವೆಲ್ಲ ಕನ್ನಡಿಗರಾಗಿ, ನೆಲದವರಾಗಿ, ಈ ನೆಲದ ಗಾಳಿ ಉಸಿರಾಡಿ, ನೆಲದ ನೀರು ಕುಡಿದು, ನೆಲದ ಅನ್ನ ತಿಂದು, ಇಲ್ಲಿ ಬದುಕಿ ಜೀವನ ಕಟ್ಕೊಂಡು, ಮನೆ ಕಟ್ಕೊಂಡು, ಕಾರಲ್ಲಿ ಓಡಾಡ್ಕೊಂಡು ಬದುಕ್ತಾ ಇದ್ದೀವಲ್ವಾ, ನನ್ನ ಪಾಲು ನಮ್ಮ ರಾಜ್ಯಕ್ಕೆ ಕೊಡಿ ಅಂತ ನಾವೇನಾದರೂ ಕೇಳಿಬಿಟ್ರೆ ತಪ್ಪಾಗುತ್ತಾ ಇದು? ವರ್ಟಿಕಲ್ ಡೆವಲ್ಯೂಷನ್ ಏನು, ಹಾರಿಸಾಂಟಲ್ ಡೆವಲ್ಯೂಷನ್ ಏನು? ಯಾರೊಬ್ಬರು ಮಿನಿಸ್ಟರ್ ಮಾತಾಡ್ತಾ ಇದ್ರಂತೆ ಇವತ್ತು. ಡೆವಲ್ಯೂಷನ್ ಅಂದರೆ ಏನು, ಹಾರಿಸಾಂಟಲ್ ಡೆವಲ್ಯೂಷನ್ ಅಂದರೆ ಏನು, ವರ್ಟಿಕಲ್ ಡೆವಲ್ಯೂಷನ್ ಅಂದರೆ ಏನು? ವರ್ಟಿಕಲ್ ಡೆವಲ್ಯೂಷನ್ ಅಂದರೆ ಕೇಂದ್ರದಿಂದ ನಮ್ಮ ರಾಜ್ಯಗಳಿಗೆ ಎಷ್ಟು ಬರಬೇಕು, ಹಾರಿಸಾಂಟಲ್ ಡೆವಲ್ಯೂಷನ್ ಅಂದರೆ ನಮ್ಮ ರಾಜ್ಯದಲ್ಲಿ ಸಿಕ್ಕಂಥ ಕಂದಾಯ ಆದಾಯವನ್ನು ನಾವು ಹೇಗೆ ಡಿಸ್ಟ್ರಿಬ್ಯೂಟ್ ಮಾಡ್ಕೊಳ್ತೀವಿ. ಅವರು ಅಲ್ಲಿ ಕೊಟ್ಟುಬಿಡ್ತಾ ಇದ್ದಾರಾ? ಎಲ್ಲಿಗೆ? ಕಲ್ಯಾಣ ಕರ್ನಾಟಕ ಕೊಟ್ಟುಬಿಡ್ತಾ ಇದ್ದಾರಾ? ಇವ್ರ ಲಾಜಿಕ್ಕು. ಕಲ್ಯಾಣ ಕರ್ನಾಟಕಕ್ಕೆ ನಾವು ಕೊಟ್ಕೋತೀವಪ್ಪ, ನನ್ನ ಪಾಲು ನನಗೆ ನೀವು ಫಸ್ಟ್ ಕೊಟ್ಟರೆ ಅದನ್ನ ಹೇಳ್ರಯ್ಯ ಅಂದರೆ ಅಲ್ಲೇನಾಗ್ತಿದೆ ಗೊತ್ತಾ ರೀ? ಬರ ಪರಿಹಾರ ಕೊಡ್ರಿ ಮೊದಲು ಕೇಂದ್ರದಿಂದ ಅಂದರೆ, ಹೇ ರಾಜ್ಯದಲ್ಲಿ DC ಅಕೌಂಟಲ್ಲಿ ಖರ್ಚು ಮಾಡಿದ್ರ ಕೇಳ್ರಿ. ಇವ್ರ ಲಾಜಿಕ್ಕು. ಎಲ್ಲದಕ್ಕೂ ಒಂದು ಲಾಜಿಕ್ಕು. ತನ್ನ ಕೆಲಸ ಏನು ಅದನ್ನು ಮಾಡಿದ ಮೇಲೆ ಈ ಪ್ರಶ್ನೆ ಎತ್ತಿ ಇಕ್ಕಟ್ಟಿಗೆ ಸಿಗಾಕ್ಸ್ಬೇಕು. ಅದಾಗ್ತಿದೆ ಈ ರಾಜ್ಯದಲ್ಲಿ. ಫಿನಾನ್ಸ್ ಕಮಿಷನ್ ಬಂದರೂ ಮೋಸ, GST ಲೆಕ್ಕಾಚಾರದಲ್ಲೂ ಮೋಸ, ಬರ ಅಂದರೂ ಮೋಸ, ಎಲ್ಲ ಮೋಸ ಮಾಡಿಬಿಡೋದು. ಶಿವಾಜಿನಗರ ನೋಡು, ಸದಾಶಿವನಗರ ನೋಡು, ಲಾಜಿಕ್ಕು. ಸದಾಶಿವನಗರದವ್ರು ಅವ್ರ ಪಾಲು ಕೇಳ್ತಾರಲ್ಲ, 1 ರೂಪಾಯಿ ಕಟ್ಟಿದ್ದೀನಪ್ಪ ಆಯಿತು, 25% ನೀನು ಎನ್ಶೂರ್ ಮಾಡಿದ್ಯಲ್ಲಪ್ಪ, ಕಟ್ಟು ಮೊದಲು ನನಗೆ ಅಂತಾರೆ. ಕೊಡದೆ ಶಿವಾಜಿನಗರ ಉದ್ಧಾರ ಮಾಡಬೇಕಪ್ಪ, ತುಂಬ ಕಷ್ಟ ಇದೆ ಅಲ್ಲಿ ಅಂತ ಯಾರೋ ಲಾಜಿಕ್ ಹೇಳಿದ್ರೆ ನಗಲ್ವೇನ್ರಿ ಜನ? ಇದು ಎಕನಾಮಿಕ್ಸ್ ಮಾತಾಡ್ರಯ್ಯ ಅಂದರೆ ಎಮೋಷನ್ಸ್ ಮಾತಾಡೋದು, ಪಾಲು ಮಾತಾಡ್ರಯ್ಯ, ಹಂಚಿಕೆ ಮಾತಾಡ್ರಯ್ಯ ಅಂದರೆ ಭಾವನೆಗಳನ್ನು ಕೆರಳಿಸೋದು. ಎಷ್ಟು ದಿನ ನಡೆಯುತ್ತೆ, ಎಲ್ಲಿವರೆಗೂ ನಡೆಯುತ್ತೆ ಈ ಚರ್ಚೆಗಳು, ಎಲ್ಲೂ ತಗೊಂಡು ಹೋಗ್ತಾ ಇದ್ದೀರಿ? ಉದ್ಧಾರ ಮಾಡಬೇಕ್ರಿ ಉತ್ತರ ಪ್ರದೇಶವನ್ನು. ತ್ರಿಭಾಷಾ ಸೂತ್ರ ಅಳವಡಿಸ್ಕೊಳ್ಳಿಲ್ಲ ಯಾವ ರಾಜ್ಯನೂ, ಉತ್ತರದ ರಾಜ್ಯಗಳು. ನಾವು ಮಾತ್ರ ಇಲ್ಲಿ 3 ಭಾಷೆ, ಇದನ್ನು ಕಲೀರಿ, ಅದನ್ನು ಕಲೀರಿ, ಅದನ್ನು ಕಲೀರಿ. ಅವ್ರು ಬಂದಾಗ ಕಂಫರ್ಟಾಗಿ ಮಾತಾಡಬೇಕಲ್ಲ, ನಾವೆಲ್ಲ ಇಲ್ಲಿ ಅವ್ರ ಭಾಷೆಯಲ್ಲಿ ಮಾತಾಡಬೇಕಲ್ಲ. ತ್ರಿಭಾಷಾ ಸೂತ್ರ ನಮ್ಮ ರಾಜ್ಯಕ್ಕೆ. ಇಲ್ಲಿಂದ ಅವರು ನಾವು ಅಲ್ಲಿ ಹೋದರೆ ಹಾಂ ಅವ್ರೇನು ಮಾತಾಡ್ತಾರೆ ಅದನ್ನೇ ನಾವು ಮಾತಾಡಬೇಕು. ಇದು ನಾವು ಅಳವಡಿಸ್ಕೊಳ್ಳಲ್ಲ. ಏನು ಜನಸಂಖ್ಯೆ ನಾವೇನು ಮಾಡಲ್ಲ, ನೀವು ಮಾಡ್ಕೊಳ್ಳಿ. ದುಡಿಮೆ ನೀವು ಮಾಡಿರಿ, ನಾವು ತಿಂತೀವಿ ಕೂತ್ಕೊಂಡು. ಹೀಗೆ ಹೇಳಿದ್ರೆ ಸಂಕಟ ಆಗುತ್ತಾ ಆಗಲ್ವಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಡಿಬೇಟ್ ಇರುತ್ತೆ.